ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಭಾಳ ವಿಶೇಷವಾಗಿ ಬಾರ್ಲಿ ಗಂಜಿ ರೆಸಿಪಿ ನೋಡ್ರಿ. ನೀವು ಭಾಳ ಜನಕ್ಕೆ ಗೊತ್ತಿರ್ತೈತಿ ಬಾರ್ಲಿ ಗಂಜಿ ಎಷ್ಟು ಒಳ್ಳೇದು ಆರೋಗ್ಯಕ್ಕಂತ, ಆದ್ರೆ ಭಾಳ ಕಡಿಮೆ ಜನ ಮಾಡ್ತೀರಿ. ಆದ್ರೆ ಇವತ್ತು ನಾವು ನಿಮ್ಗೆ ಭಾಳ ಸುಲಭವಾಗಿ ಎರಡು ರೀತಿಯೊಳಗೆ ಈ ಬಾರ್ಲಿ ಗಂಜಿಯನ್ನು, ಒಂದು ಅಂಬಲಿ ಒಂದು ಗಂಜಿಯನ್ನು ತೋರಿಸ್ತೇವ್ರಿ. ಹಾಗಾದ್ರೆ ನೋಡೋಣ ಬರ್ರಿ. ಅದಕ್ಕಿಂತ ಮೊದಲ ಸಬ್ಸ್ಕ್ರೈಬ್ ಮಾಡಿ ಬಾಜು ಬರೋ ಗಂಟಿ ಮೇಲೆ ಒತ್ತಿ ಬಿಡ್ರಿ. ಹಾಗಾದ್ರೆ ಮೊದಲಿಗೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಇಲ್ಲಿ ನೋಡ್ಬೋದು ನೀವು, ನಾವು ಇಲ್ಲಿ ಬಾರ್ಲಿ ನುಚ್ಚು ಅಥವಾ ಈ ಬಾರ್ಲಿ ದಲಿಯಾ ಅಂತಾರ್ರಿ. ಇವನ್ನ ಒಂದು ಕಪ್ ನಾವು ತೊಗೊಂಡಿದ್ದೆವು. ಒಂದು ಕಪ್ ಏನು ಮಾಡ್ರಿ ಅಂತಂದ್ರೆ ಅದ್ರಾಗ ಒಂದು ಸಲ ನೀರು ಹಾಕ್ರಿ. ನೀರು ಹಾಕಿ ಒಂದು ಒಂದು ಸಲ ಏನು ಮಾಡ್ರಿ ಅಂತಂದ್ರೆ ಅದನ್ನು ಸ್ವಲ್ಪ ತೊಳಿರಿ. ಒಂದು ಎರಡು ಸಲ ರೀ ಚಂದಂಗಿ ನೀವು ತೊಳಿಬೇಕಾಕತಿ. ಆ ಮ್ಯಾಲೆಲ್ಲ ಹಿಂಗೆ ಬರ್ತಾವಲ್ಲ ಅವನ್ನ ನೀರ ಚಲ್ಕೊಂಡ ಬರ್ರಿ, ಗೊತ್ತಾದ್ರಿ. ಈಗ ಒಂದು ಸಲ ಕರೆಕ್ಟಾಗಿ ತೊಳೆದ ತೊಗೊಂಡ್ವಿ. ಇನ್ನು ನೆಕ್ಸ್ಟ್ ಏನು ಮಾಡ್ರಿ ಅಂತಂದ್ರೆ ಒಂದು ಪಾತ್ರೆದಾಗ ನೀರು ಕಾಯಕ ಇಡಬೇಕಾಕೈತ್ರಿ. ನಾವು ಟೋಟಲ್ ಎಷ್ಟು ರೀ ಅಂತಂದ್ರೆ ಇಲ್ಲಿ ನಾವು ಒಂದು ಮೂರು ಕಪ್ ನೀರನ್ನು ಕಾಯಕ ಇಟ್ಟಿದ್ದೆವು. ಅವ ನೀರ ಕುದಿ ಬರಲಿ. ಆಮೇಲೆ ತ ನೆಕ್ಸ್ಟ್ ನೋಡ್ಬೋದು ನೀರೀಗ ಚಂದಂಗಿ ಕುದಿಯತ್ತಿರ್ತಾವ್ರಲ್ಲ, ಅವಾಗ ಈಗ ನಾವು ಏನು ತೊಳೆದಿಟ್ಕೊಂಡಿದ್ದೀವ್ರಲ್ಲ ಈ ಬಾರ್ಲಿ, ಆ ಬಾರ್ಲಿಯನ್ನು ಹಾಕು, ಗೊತ್ತಾತ್ರಲ್ಲ. ಅದಾದ್ಮೇಲೆ ತ ಅದನ್ನೊಂದು ಸ್ವಲ್ಪ ನೀವು ಹಿಂಗೆ ಮಿಕ್ಸ್ ಮಾಡ್ಕೋತ ಇರ್ರಿ. ಚಂದಂಗೆ ಮಿಕ್ಸ್ ಮಾಡಿರಿ, ಕುದಿಯಾಕ ಬಿಟ್ಬಿಡ್ರಿ. ಚಲೋ ತಂಗಿ ಒಂದು ಟೈಮ್ ಹಚ್ರಿ, ಒಂದು ಐದರಿಂದ ಆರು ನಿಮಿಷ ಚಂದಂಗಿ ಕುದಿಲಿ. ಅದಾದ್ಮೇಲೆ ತ ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಒಂದ್ಸಲ ತಿರುವಾಡಿ ಬಿಟ್ಬಿಡ್ರಿ. ಈ ಬಾರ್ಲಿ ಏನೈತ್ರಲ್ಲ ಪೂರ್ತಿ ಆ ಬಾರ್ಲಿನೂ ಸಿಗ್ತೈತಿ ರೀ, ಇಲ್ಲ ಹಿಂಗೆ ನುಚ್ಚು ಬೇಕಂತಂದ್ರೆ ನುಚ್ಚುನು ಸಿಗ್ತೈತಿ. ಕಿರಾಣಿ ಅಂಗಡಿಗೆ ಅಥವಾ ಪ್ರಾವಿಷನ್ ಸ್ಟೋರ್ಸ್ದಾಗ ನೋಡ್ರಿ, ತೊಗೊಂಡ್ ಬರ್ರಿ. ತೊಗೊಂಡ್ ಆದ್ಮೇಲೆ ತ ಹಿಂಗೆ ಮಾಡಿರಿ ಒಂದ್ಸಲ. ಆಮೇಲೆ ತ ಇದು ಕುದಿ ಬರ್ಬೇಕಾಕೈತಿ ಚಂದಂಗೆ. ಒಂದು ಎರಡು ಸಲ ಕುದಿ ಬರತೈತ್ರಲ್ಲ ಹಿಂಗೆ ಹಿಂಗೆ ಒಂದು ಎರಡು ಸಲ ಆಗಲ್ರಿ ಅಂದ್ರೆ ಚಂದಂಗಿ ಕುದ್ದಿರ್ತೈತಿ ಮತ್ತು ನಿಮ್ಗೆ ಮಾಡಾಕೂ ಈಸಿ ಆಗ್ತೈತಿ. ನೋಡ್ಬೋದ್ರಲ್ಲ, ಈ ರೀತಿ ಬರ್ಬೇಕ್ರ. ಈಗ ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಗ್ಯಾಸ ಹಿಂಗೆ ಸ್ವಲ್ಪ ಕುದಿಯತ್ತೈತಲ್ಲ, ಆಫ್ ಮಾಡಿಬಿಡ್ರಿ. ಗ್ಯಾಸ ಆಫ್ ಮಾಡಿ ತೆಳಗ ಆರಕ ಇಟ್ಬಿಡ್ರಿ, ಸ್ವಲ್ಪ ಆರ್ಲಿ. ಅಂದ್ರೆ ಈಗ ಏನು ಮಾಡ್ರಿ, ಎರಡು ರೀತಿ ತೋರಿಸ್ತೀವಿ ಅಂದಿರಲ್ಲ, ಅದಕ್ಕೆ ನಾವು ಇಲ್ಲಿ ಎರಡು ಕಡೆ ಅದನ್ನ ಟ್ರಾನ್ಸ್ಫರ್ ಮಾಡ್ಕೊಳತ್ತಿದ್ದೇವೆ ನೋಡಿರಿ. ಒಂದು ಗ್ಲಾಸ್ ಬೌಲ್ದಾಗ ರೀ, ಒಂದು ಮಣ್ಣಿನ ಪಾತ್ರೆ ಒಳಗೆ ಹಾಕಿದ್ದು ಅದು ಆರ್ಲಿ ಅಂದ್ರೆ ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾಗುತ್ತನ ನೀವು ಎರಡದ್ರಾಗ ಹಾಕಿದ್ದು ಎಷ್ಟೆಷ್ಟು ಬೇಕೋ ನೋಡಿ ಅಷ್ಟು ಹಾಕಿಟ್ಟು. ಆಮೇಲೆ ತ ಮಣ್ಣಿನ ಪಾತ್ರೆ ಅಂದ್ರೆ ಸ್ವಲ್ಪ ಆರಿತ್ರಲ್ಲ, ಅದ್ರಾಗ ಏನು ಮಾಡೋಣಪ್ಪ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಟ್ ಮಾಡಿದ ಉಳ್ಳಾಗಡ್ಡಿ, ಹಂಗೆ ನೆಕ್ಸ್ಟ್ ಏನು ರೀ ಅಂತಂದ್ರೆ ಇದಕ್ಕೊಂದು ಇಟ್ಟ ನಾವು ನೋಡ್ಕೊಂಡು ಉಪ್ಪು. ಈಗ ಏನು ಮಾಡತ್ತಿದ್ರಲ್ಲ ಇದು ಬಾರ್ಲಿ ಅಂಬ್ಲಿ, ಅದಕ್ಕೆ ನೆಕ್ಸ್ಟ್ ಅದಕ್ಕೆ ಮಜ್ಜಿಗೆ ಹಾಕ್ರಿ. ಮಜ್ಜಿಗೆ ಸ್ವಲ್ಪ ಜಾಸ್ತಿ ಹಾಕ್ರಿ, ಆ ಬಾರ್ಲಿ ಇಟ್ಟಿರ್ತೈತೆ ಅದಕ್ಕೆ ಜಾಸ್ತಿ ಪ್ರಮಾಣದಾಗ ಮಜ್ಜಿಗೆ ಹಾಕಿ ಮಿಕ್ಸ್ ಮಾಡಿರಿ ಅದನ್ನು. ಚಲೋ ತಂಗಿ ಅದು ಕೂಡಿತು ಅಂತಂದ್ರೆ ಭಾಳ ಅಂದ್ರೆ ಭಾಳ ಮಸ್ತಾಗಿ ಈ ಒಂದು ಬಾರ್ಲಿ ಅಂಬ್ಲಿ ತಯಾರಾಗ್ತೈತಿ. ಇದನ್ನು ನೀವು ಹಂಗನೂ ಕುಡಿಬೋದು ರೀ, ಊಟದ ಜೊತೆನೂ ತೊಗೋಬೋದು. ಬೇಕಂತಂದ್ರೆ ನೀವು ಮ್ಯಾಲೆ ಗಾರ್ನಿಷ್ ಮಾಡಕ್ಕೆ ಇನ್ನೊಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ರಿ, ಕೊತ್ತಂಬರಿನೂ ಹಾಕ್ರಿ. ಏಕದಮ್ ಸಿಂಪಲ್ ಆಗಿ ಭಾಳ ಮಸ್ತ್ ಇರ್ತೈತಿ. ಇನ್ನು ಇನ್ನೊಂದು ಬಾರ್ಲಿ ಗಂಜಿ ಅದನ್ನು ನೋಡೋಣ. ಈಗ ಒಂದು ಸಾಂದ ಫ್ಯಾನಾಗ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ್ಮೇಲೆ ರೀ ಅದಕ್ಕೆ ಒಂದೀಟ ನಾವೇನಾಗ್ತೀವಪ್ಪ ಅಂತಂದ್ರೆ ಸಾಸ್ವಿ, ಹಂಗೆ ಸ್ವಲ್ಪ ಜೀರಿಗೆ, ಮುಂದಕ್ಕೆ ಏನ್ರಿ ಅಂತಂದ್ರೆ ಅವೆರಡು ಚಟ್ಪಟ ಅನ್ನತ್ತಿರ್ತಾವಲ್ರಿ, ಅದಕ್ಕೆ ಒಂದೀಟ ಹಿಂಗೆ ಹಾಕೋಣ. ಹಿಂಗೆ ಸ್ವಲ್ಪ ಅದಾದ್ಮೇಲೆ ತ ಒಂದು ಹಸಿಮೆಣ್ಸಿಕಾಯಿ ಸಣ್ಣಂಗೆ ಕಟ್ ಮಾಡಿರಿ, ಆ ಹಸಿಮೆಣ್ಸಿಕಾಯಿ ಹಾಕ್ರಿ, ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿರಿ. ಇದೆಲ್ಲ ಒಗ್ಗರಣೆ ಭಾಳ ಚಲೋ ಆಗ್ತೈತೆ ರೀ. ಇದನ್ನ ನೋಡಿರಿ, ನೀವು ಟ್ರೈ ಮಾಡಿ. ನೀವು ಈಗೇನು ನಾವು ಎರಡು ರೀತಿ ತೋರಿಸ್ತಿದ್ರಲ್ಲ, ಎರಡು ಟ್ರೈ ಮಾಡಿರಿ, ಅದ್ರಾಗ ನಿಮ್ಗೆ ಯಾವ್ದು ಇಷ್ಟ ಆಗೈತಿ ಅನ್ನೋದನ್ನು ನಮಗೆ ಹೇಳ್ರಿ. ಹಂಗೆ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಕರಿಬೇವು ಮತ್ತು ಶುಂಠಿಯನ್ನು ತುರಿದು ತೊಗೊಂಡೇವಿ. ನೀವು ಬೇಕಂತಂದ್ರೆ ಶುಂಠಿ ಬೇಡ ಅಂದ್ರೆ ಸ್ಕಿಪ್ ಮಾಡ್ಬೋದು ರೀ, ಆದ್ರೆ ಹಾಕಿದ್ರೆ ಚಲೋ ಆಗ್ತೈತಿ. ಅದಾದ್ಮೇಲೆ ತ ಕರಿಬೇವು ಆಗೈತೆ ರೀ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ, ಸ್ವಲ್ಪ ಅದನ್ನು ಹಿಂಗೆ ತಿರುವಾಡಿ ಬಿಡ್ರಿ. ಈಗ ಬರ್ರಿ, ಆ ಗ್ಲಾಸ್ ಬೌಲ್ದಾಗ ಏನು ನಾವು ಹಾಕಿದ್ದೀವ್ರಲ್ಲ ಬಾರ್ಲಿ, ಅದಕ್ಕೆ ಮತ್ತೆ ನಾವಿಲ್ಲಿ ಮಜ್ಜಿಗೆ ಹಾಕೋಣ. ಮಜ್ಜಿಗೆ ಹಾಕಿ ಚಂದಂಗಿ ಅದನ್ನು ಮಿಕ್ಸ್ ಮಾಡೋಣ. ಚಲೋ ತಂಗಿ ಈ ರೀತಿಯಾಗಿ ಅದು ಎಲ್ಲಿ ಗಂಟು ಗಂಟು ಉಳಿಲಾರ್ದಂಗೆ ಚಂದಂಗೆ ನೀವೇನು ಮಾಡ್ಬೇಕಾಕತ್ರಿ, ಆ ಬಾರ್ಲಿ ಮಜ್ಜಿಗೆ ಜೊತೆ ಮಿಕ್ಸ್ ಮಾಡ್ಬೇಕಾಕತ್ರಿ. ತಿಳಿತ್ರಿ? ಇಷ್ಟು ಮಾಡಿದ್ರೆ ಬರೋಬ್ಬರಿ ಆಗ್ತೈತಿ. ಅದಕ್ಕೆ ಒಂದೀಟ ಉಪ್ಪು ನೋಡ್ಕೊಂಡು ಸ್ವಲ್ಪ ಹಾಕ್ರಿ. ಅದಾದ್ಮೇಲೆ ತ ಅದಕ್ಕೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಈಗೇನು ಒಗ್ಗರಣೆ ರೆಡಿ ಮಾಡ್ಕೊಂಡು ಬಂದಿರ್ಲ, ಆ ಎಲ್ಲ ಒಗ್ಗರಣೆಯನ್ನು ಇದಕ್ಕೆ ಕೊಟ್ಬಿಡ್ರಿ. ಕೊಟ್ಟಾದ್ಮೇಲೆ ತ ಅದನ್ನು ಮಿಕ್ಸ್ ಮಾಡಿ. ಇದು ಭಾಳ ಮಸ್ತ್ ಆಕೈತಿ ರೀ. ನೋಡ್ರಿ ನೀವು ನೀವು ಗೊಂಜಾಳ ನುಚ್ಚ ಆಮೇಲೆ ತ ಈ ಬೇರೆ ಬೇರೆ ನುಚ್ಚಿನ ರೆಸಿಪಿ ತಿಂದಿರ್ತೀವಲ್ರಿ, ಅದಕ್ಕಿಂತ ಮಸ್ತ್ ಅನ್ಸತ್ತೆ ನಿಮ್ಗೆ ತಿನ್ನುವಾಗ. ಹಂಗೆ ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ರಿ, ಚಲೋ ಆಗ್ತೈತಿ. ಕ್ಯಾರೆಟ್ ತುರಿ ಬೇಕಂದ್ರೆ ಹಾಕ್ರಿ, ಇಲ್ಲ ಅಂದ್ರೆ ನಡಿತೈತ್ರಿ. ಆದ್ರೆ ಹಾಕಿದ್ರೆ ನಿಮಗೆ ತಿನ್ನಕ್ಕೆ ಚಲೋ ಅನಿಸ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದು. ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ ಹಾಕಿ ಚಂದಂಗಿ ಅದನ್ನು ನೀವು ಮಿಕ್ಸ್ ಮಾಡ್ಬೇಕಾಕತಿ. ಇಷ್ಟು ಚಂದಂಗಿ ಮಿಕ್ಸ್ ಮಾಡಿ ತಿನ್ನಿರಿ. ಏಕದಮ್ ಪದ್ಧತಿಯಾಗಿ ಅತೀ ಸುಲಭವಾಗಿರುವಂತಹ ಎರಡು ರೆಸಿಪಿ ತೋರಿಸಿದ್ದೀವಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ ಗಾರ್ನಿಷ್ ಮಾಡಿರಿ. ಆಮೇಲೆ ತ ಇದನ್ನು ತಿನ್ನೋದೇನು ಬ ಭಾಳ ಹೊತ್ತಲ್ರಿ, ಅಂದ್ರೆ ಭಾಳ ಕಠಿಣ ಅಲ್ಲ. ಅತಿ ಸುಲಭವಾಗಿ ಪ್ಲೇಟ್ನಾಗ ಹಾಕ್ರಿ, ಎಂಜಾಯ್ ಮಾಡಿರಿ. ಬಾಜು ಒಂದು ಈಟು ಉಪ್ಪಿನಕಾಯಿ ಇದ್ರೆ ಉಪ್ಪಿನಕಾಯಿ ತಗೋರಿ. ಸಿಂಪಲ್ ಇರ್ತತಿ, ಆದ್ರೆ ಟೇಸ್ಟ್ ಭಾಳ ಭಾರಿ ಇರ್ತತಿ, ಹಂಗೆ ಆರೋಗ್ಯಕ್ಕೂ ಒಳ್ಳೇದಿರ್ತತಿ. ಹಂಗಾದ್ರೆ ಮರಿಲಾರ್ದ ಸಬ್ಸ್ಕ್ರೈಬ್ನು ಮಾಡಿರಿ. ಇದು Saviruchiya sobagu ಅನ್ನದಾತೋ ಸುಖೀಭವ.